Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ಸುಮಾರು ಸಂಜೆ 5:50 ಆಗಿದೆ. ಸಂಜೆ ಸುಮಾರು ಟೈಮ್ ಬಂದು 5:50 ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಇಂಟ್ರೊಡಕ್ಷನ್ನ ಕೊಡ್ತಿರೋಂಥದ್ದು. ಇನ್ನು ನಾನು ಏನು ಅಡುಗೆ ಮಾಡಿಲ್ಲ ಇವತ್ತು, ಹೋಟ್ಲಲ್ಲಿ ತಂದು ತಿಂದಿದ್ದಂಥದ್ದು. ನಾನು ಇವತ್ತು ಅದನ್ನು ಕ್ಲಿಪ್ಪಿಂಗ್ ತಗೊಳಕ್ಕೆ ಹೋಗಲಿಲ್ಲ. ಬಟ್ ಆದರೆ ಇವಾಗ ಏನು ಸಾಂಬಾರು ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್, ನೀವು ಮಸ್ಕಾಯಿ ಅಂತ ಹೆಸರು ಕೇಳಿದ್ದೀರಾ? ಮಸ್ಕಾಯಿ ಅಂದರೆ ಬದನೆಕಾಯಿ ಯೂಸ್ ಮಾಡಿ ಮಾಡೋ ಅಂಥದ್ದು, ತುಂಬ ಚೆನ್ನಾಗಿರುತ್ತೆ. ಆ ಒಂದು ಸಾಂಬಾರನ್ನ ನಾನು ಮಾಡಿದ್ದೀನಿ ಮಸ್ಕಾಯಿನ. ಅದರದ್ದು ಕ್ಲಿಪ್ಪಿಂಗು ಕೂಡ ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇದು 2 ದಿನದ ಒಂದು ವ್ಲಾಗ್ ಆಗಿರುತ್ತೆ, 2 ಡೇಸ್ ವ್ಲಾಗ್ ಆಗಿರುತ್ತೆ. ಹಾಗಾಗಿ ನಾನು 2 ದಿನದ ಕೂಡ ನಿನ್ನೆ ತುಂಬಾ ತುಂಬಾ ಜಾಸ್ತಿ ವಿಡಿಯೋ ನಾನು ಶೂಟ್ ಮಾಡ್ಕೊಂಡಿದ್ದಂಥದ್ದಿತ್ತು, ಅದನ್ನು ಕೂಡ ಇದ್ರದ್ದು ಜೊತೆಗೆ ಇನ್ಕ್ಲೂಡ್ ಮಾಡ್ತೀನಿ ಅಂತ ಹೇಳ್ತಾ once again welcome back to my channel Rani Kannada vlogs. Friends, ಇವಾಗ ನಾನು ಈ ಒಂದು ಮಸ್ಕಾಯಿ ಸಾಂಬಾರನ್ನ ಒಗ್ಗರಣೆ ಹಾಕಬೇಕು. ನೋಡಿ ಯಾವ ಥರ ಬೆಂದಿದೆ ಅಂತ ಸಿಂಪಲ್ಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಸಾಂಬಾರು ಪುಡಿ ಏನೂ ಹಾಕೋದಿಲ್ಲ ನಾನು, ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿ ನೀವು ಮಾಡಿ ಒಮ್ಮೆ, ಸಖತ್ತಾಗಿರುತ್ತೆ. ನಾನು ಇವಾಗ ಇದನ್ನು ಮಸಿಬೇಕು ಫ್ರೆಂಡ್ಸ್, ಮಸಿತೀನಿ. ಅಷ್ಟೊತ್ತಿಗೆ ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೋಬೇಕು. ಬೆಳ್ಳುಳ್ಳಿ ಸುಲ್ಕೊಂಡು ನಾನು ಸ್ವಲ್ಪ ಅದಕ್ಕೆ ಕೊತ್ತಂಬರಿನೂ ಅದಕ್ಕೆ ಏನೇನು ಬೇಕೋ ಒಗ್ಗರಣೆಗೆ ಸ್ವಲ್ಪ ಜೋಡಿಸ್ಕೊಳ್ಳೋಷ್ಟೊತ್ತಿಗೆ ನೀವು ಹೋಗ್ಬಿಟ್ಟು ನಾ ಇನ್ನೂ ಏನೇನೆಲ್ಲ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನೋಡಿ, ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇಲ್ಲಿ ಮಸ್ಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ನಮ್ಮೂರ ಕಡೆ ಮಸ್ಕಾಯಿ ಸಾಂಬಾರು ಅಂತ ಮಾಡ್ತಾರೆ. ಇದಕ್ಕೆ 3 ಥರದ ಬೇಳೆ ಹಾಕಿದ್ದೀನಿ. ಏನಂದರೆ ಈ ಮೈಸೂರು ಬೇಳೆ, ಹಾಗೆ ಹೆಸರು ಬೇಳೆ, ಹಾಗೆ ಈ ಒಂದು ಅವರೆ ಬೇಳೆ ಹಾಕ್ತಾ ಇದ್ದೀನಿ. ಇದನ್ನು ತೊಳೆದು ನೆನಾಕಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಇಷ್ಟು ಹಸ್ರುಗಾಯಿ ತೊಗೊಂಡಿದ್ದೀನಿ. ನಿಮ್ಮ ಒಂದು ಖಾರಕ್ಕೆ ಅನುಗುಣ ನೋಡಿಕೊಂಡು ನೀವು ಖಾರನ ಯೂಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈ ಒಂದು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಒಂದು ಸಾಂಬಾರು ಪುಡಿ ಹಾಕ್ತಾ ಇಲ್ಲ, ಬೇರೆಯವರೆಲ್ಲ ಹಾಕ್ತಾರೆ, ನಾನು ಹಾಕೋದಿಲ್ಲ ಫ್ರೆಂಡ್ಸ್. ಒಂದು ಲೋಟ ನೀರು ಹಾಕೋತಾ ಇದ್ದೀನಿ, ಇಷ್ಟಕ್ಕೆ ಸಾಕಾಗುತ್ತೆ. ಎಷ್ಟು ಒಂದು ಲೋಟ ನೀರು. ಇದಕ್ಕೆ ಇವಾಗ ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ,
ಏನು ಬೇಡ ಹಂಗೆ. ಬೆಳ್ಳುಳ್ಳಿ ಒಗ್ಗರಣೆ ಚೆನ್ನಾಗಿರುತ್ತೆ.
ಸಿಂಪಲ್ಲಾಗಿ ಈ ರೀತಿಯೂ ಕೂಡ ಮಸ್ಕಾಯಿ ಸಾಂಬಾರನ್ನ ಮಾಡ್ಬೋದು. ನಮ್ಮ ಅಮ್ಮರು ಮಾಡ್ತಾಯಿದ್ದಿದ್ದು ಕೂಡ ನನಗೆ ನೆನಪಿದೆ. ಅಂದರೆ ಅದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ರು, ಮತ್ತು ಖಾರದ ಪುಡಿನೂ ಕೆಲವರು ಹಾಕ್ತಾಯಿದ್ರು. ನಾನು ಆ ಥರದ್ದೇನು ಖಾರದ ಪುಡಿ ಎಲ್ಲ ಹಾಕೋದಿಲ್ಲ. ಖಾರದ ಪುಡಿ ಸಾಂಬಾರು ಪುಡಿ ಹಾಕಿದ್ರು ಕೂಡ ಚೆನ್ನಾಗೇ ಇರುತ್ತೆ. ಬಟ್ ಆದರೆ ಈ ಒಂದು ಅರ್ಶಿನ ಕಲರ್ ಹಾಕ್ಬಿಟ್ಟು, ಏನಂದರೆ ಅರ್ಶಿನ ಪುಡಿ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದೊಂಥರ ತುಂಬ ಟೇಸ್ಟು, ತುಂಬ ಕಲರು ಡಿಫ್ರೆಂಟ್ ದಾಲ್ ಸಾಂಬಾರು ಥರ ಫೀಲ್ ಕೊಡುತ್ತೆ ಚಪಾತಿಗೆಲ್ಲನೂ ಕೂಡ. ನನ್ನ ಮಗಳು ಇಷ್ಟಪಡ್ತಾಳೆ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಬಟ್ ಆದರೆ ಒಂದೇ ಒಂದು ಬದನೆಕಾಯಿ ಹಾಕಬೇಕಾಗುತ್ತೆ. ದಾಲಿಗೆಲ್ಲ ಏನಂದರೆ ಬದನೆಕಾಯಿ ಹಾಕೋದಿಲ್ಲ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದರೆ ಈ ಒಂದು ಮಸ್ಕಾಯಿ ಸಾಂಬಾರಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ದಾಲ್ ಅಂತ ನಾವು ಮಾಡ್ತೀವಲ್ವ, ಅದು ಚಪಾತಿ ಅಥವಾ ಪೂರಿ ಪರೋಟಾಗೆಲ್ಲನೂ ಅದು. ಬಟ್ ಆದರೆ ಅದಕ್ಕೆ ಎಲ್ಲ ಬದನೆಕಾಯಿ ಗಿದ್ನೆಕಾಯಿ ಎಲ್ಲ ಏನೂ ಹಾಕೋದಿಲ್ಲ. ಇದಕ್ಕಾದರೆ ನಾವು ಮಸ್ಕಾಯಿ ಸಾಂಬಾರಿಗೆ ಒಂದು ಎರಡು ಹಾಕ್ತೀವಿ. ನನಗೆ ಸಾಕು, ಒಂದು ಹೊತ್ತಿಗೆ ಬೇಕಾಗಿತ್ತು ನನಗೆ ಮಸ್ಕಾಯಿ ಸಾಂಬಾರು. ಹಾಗಾಗಿ ಒಂದೇ ಒಂದು ಬದನೆಕಾಯಿ ಯೂಸ್ ಮಾಡಿಕೊಂಡು ನಾನು ಮಸ್ಕಾಯಿ ಸಾಂಬಾರು ಮಾಡಿದಂಥದ್ದು. ಸಿಂಪಲ್ಲಾಗೆ ಮಾಡ್ಕೋಬೋದು ಮಸ್ಕಾಯಿ ಸಾಂಬಾರು. ಬಟ್ ಆದರೆ ನಾನು ಈಗ ರೆಗ್ಯುಲರಾಗಿ ಮಾಡೋದೇ ಇಲ್ಲ. ಬೇರೆ ಯಾವುದಾದ್ರು ಒಂದು ಐಟಮ್ಸ್ ಇರುತ್ತೆ ಮನೆಯಲ್ಲಿ. ಇವಾಗ ಹೇಳ್ಬೇಕು ಅಂದರೆ ಉದಾಹರಣೆಗೆ ಏನಂತದ್ದು ಕೋಸಿದೆ, ಇನ್ನು ಸೊಪ್ಪು ಅದು ಇದು ಎಲ್ಲ ಬೇರೆ ಕಾಳು ನೆನೆ ಹಾಕಿರ್ತೀವಿ, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಅದೆಲ್ಲ ನಾನು ಜಾಸ್ತಿ ಮಾಡೋದಿಲ್ಲ, ರೇರು. ಮಾಡಿದ್ರು ಕೂಡ ಒಂದೇ ಹೊತ್ತಿಗೆ ಆಗಬೇಕು, ಆ ಥರ ಮಾಡಿರ್ತೀನಿ. ನಾನು ಸಾಂಬಾರಿಗೆ ಯಾವ ರೀತಿ ಜೋಡಿಸ್ದೆ ಅಂತ ಹೇಳಿದೆ ಫ್ರೆಂಡ್ಸ್. ಅದನ್ನು ಫಸ್ಟ್ ನನಗೆ ಹಾಕೋದಕ್ಕಾಗಲಿಲ್ಲ, ಇಂಟ್ರೊಡಕ್ಷನ್ ಜೊತೆಗೆ ನಾನು ಸಾಂಬಾರು ತೋರಿಸಿದ ಕಾರಣ. ಹಾಗಾಗಿ ನಾನು ನೆಕ್ಸ್ಟ್ ಹಾಕಿರೋವಂಥದ್ದು ಅದನ್ನು ಒಗ್ಗರಣೆ ಹಾಕುವಾಗ ನಾನು ಕೂಡ ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಜೊತೆ. ಇಲ್ಲಿ ತುಂಬಾ ಒಂದು ಸ್ವಲ್ಪ ಎಲ್ಲ ಮಿಕ್ಸಿಗೆಲ್ಲ ಹಾಕ್ಕೊತೀನಲ್ಲ, ತುಂಬಾ ಗಲೀಜಾಗಿತ್ತು. ಎಷ್ಟೆಲ್ಲ ನೀಟ್ ಮಾಡ್ಕೊಂಡ್ರು ಕೂಡ ಸುಮ್ಮ ಸುಮ್ಮನೆ ಕಂಪ್ಲೇಂಟ್ಸ್ ಬರ್ತಾನೆ ಇರುತ್ತೆ ನನಗೆ. ಆಯಮ್ಮ ಬಂದು ನೋಡೋದಿಲ್ಲ ಎಲ್ಲ. ಒಟ್ಟು ಉದ್ದೇಶ ಏನು ಅಂದರೆ ಆಯಮ್ಮಂದು ಓನರ್ದು ಬಂದು ನನ್ನನ್ನು ಟಾರ್ಗೆಟ್ ಮಾಡ್ಕೊಂಡಿದ್ದಾಳೆ ಬೈಯೋಂಥದ್ದು. ಯಾರೋ ಹೇಳ್ಕೊಡ್ತಾರಲ್ವ ಅದನ್ನು ಆಯಮ್ಮ ಬಂದು ಬಂದು ಅನ್ನೋದು ಒಟ್ಟು ಉದ್ದೇಶ. ನನ್ನನ್ನು, ನನ್ನ ಮನೇನ, ನನ್ನ ಗಾಡಿನ ಏನಾದರೂ ಮಾಡಿ ಹಾಳು ಮಾಡಬೇಕು, ಅದು ಯಾವ ರೀತಿನಾದರೂ ಹಾಳು ಮಾಡೋದಕ್ಕೆ ರೆಡಿಯಾಗಿ ನಿಂತು ಬಿಟ್ಟಿದ್ದಾನೆ ಆ ಮನೆಯಾಳ. ಅಂದರೆ ಅವನು ಹೊಟ್ಟೆ ತುಂಬ ಹಿಟ್ಟಾಕಿ ಮಕ್ಕಳನ್ನ ಸಾಕಿ ನನ್ನ ಮಗಳು ನನ್ನ ಮಕ್ಕಳ ನನ್ನ ಹತ್ರ ಬಿಟ್ಟು ಎಲ್ಲ ಒಳ್ಳೆ ರೀತಿ ಎಲ್ಲರೂ ಹೆಂಗೆ ಬಾಳ್ತಾರೆ ಹಂಗೆ ಬಾಳಿದ್ರು ಇದೆಲ್ಲ ಬರ್ತಿರ್ಲಿಲ್ಲ. ಎಲ್ಲ ಅಧ್ವಾನ ಮಾಡ್ಕೊಂಡು ನನ್ನ ತಲೆ ಮೇಲೆ, ನನ್ನ ಹಿಂದೆ ಬಂದವಳೆಲ್ಲ ನೆಚ್ಕೊಂಡು ಅವಳ ತಲೆ ಮೇಲೆ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನು ಹಾಳು ಮಾಡ್ತಾ, ನಮ್ಮನ್ನು ಕೆಟ್ಟ ಮಾಡ್ತಾ, ಕೇಕ ಹೊಡಿ ನೀನು ರೋಡ್ನ ನಿಂತ್ಕೊಂಡು, ನಿನ್ನನ್ನು ಜನ ಎಲ್ಲ ಬೈಲಿ ಆಡಲಿ, ಆ ಥರ ಈ ಥರ ಅಂತೇಳಿ ನನಗೆ ತುಂಬಾ, ನಾವು ಅಫಿಷಿಯಲ್ ಮಕ್ಕಳಾಗಿರೋದ್ರಿಂದ, ನಮ್ಮಣ್ಣವರು ನಮ್ಮಪ್ಪ ಎಲ್ಲರೂ ಅಫಿಷಿಯಲ್ ಆಗಿರೋದ್ರಿಂದ ಇವನು ಮುಂದೆ ಹೋಗಿ ನಿಂತ್ಕೊಂಡು ಇವನು ಅಂಟಿಸ್ಕೊಂಡಿರೋದೆಲ್ಲ ನಮಗೆ ಅಂಟಿಸ್ಬೇಕಲ್ವ, ಅದಕ್ಕೆ ಹೋಗ್ಬಿಟ್ಟು ನಿಂತ್ಕೊಳ್ಳಿ ಬಂದು, ನೀವಷ್ಟೇನಾ, ನಾವು ನಿಮ್ಮನ್ನೆಲ್ಲ ಮರ್ಯಾದೆ ಹೆಂಗೆ ಹಿಂಗೆ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಒಟ್ಟು ಕೆಟ್ಟ ಹುಳ ಅಂತ ಹೇಳ್ಬೋದು ಟೋಟಲಾಗಿ. ಆ ಮನುಷ್ಯನಿಂದ ಆ ಯಮ್ಮ ಬಂದು ಇಷ್ಟು ಟಾರ್ಗೆಟ್ ಮಾಡ್ತಾಳೆ ನನಗೆ. ಬಂದು 3 ತಿಂಗಳಿಗೇನೆ ಬಂದು 1 ವರ್ಷ ಆಗಲ್ಲ 2 ವರ್ಷ ಆಗಲ್ಲ, ಇದು ಅಫ್ಟಿಯರ್ಗೆ ಎಷ್ಟು ಸಾಮಾನುಗಳನ್ನ ನಾನು ಹಾಕ್ಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಇವಾಗ ಇಳಿಸ್ಬೇಕು ಅಂತಂದ್ರೂ ಕೂಡ ಅಷ್ಟೇ ಇದಾಗುತ್ತೆ. ಈ ಒಂದೇ ಸಲ ಇದು ತೆಗೆದ್ರೆ ಎಲ್ಲಾದರೂ ಬೇರೆ ಕಡೆ ಹೋಗ್ಬೇಕು ಅನ್ನೋದು ಒಂದಿದೆ. ಇನ್ನೂ ಒಂದು ತುಂಬಾ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
Owner aunty
ಕೂಡ ಅದು ಯಾಕೆ ಸುಮ್ಮನಿದ್ದಾಳೆ ಏನೋ ಗೊತ್ತಿಲ್ಲ ಆ ಒಂದು ಮನಸ್ತಿ. ಅದು ಯಪ್ಪ ಭಗವಂತ ದೇವ್ರಿಗೆ ಮುಟ್ಟಬೇಕು ಅದು ಗೋಳು. ಅಲ್ಲ ತೀರಾ ಏನು ಆ ಮನುಷ್ಯಂಗೆ ಸಪೋರ್ಟ್ ಮಾಡ್ತೀನಂತ ಇಲ್ಲಿ ನನ್ನ ಪ್ರಾಣ ತೆಗಿಯೋದ, ನನ್ನ ಕುತ್ತಿಗೆ ಕೊಯ್ಯೋದ, ಅವ್ನು ಸಪೋರ್ಟ್ ಮಾಡ್ತೀನಂತ. ಅದು ಎಷ್ಟು ದುಡ್ಡು ತಿಂದಿದ್ದಾಳೆ ಏನು ಕತೆ ಗೊತ್ತಿಲ್ಲ. ದುಡ್ಡು ಕೊಡೋಂಥ ಮಕ ಏನಲ್ಲ ಅದು. ನೆಟ್ಟಿಗೆ ಹೆಂಡತಿ ಮಕ್ಕಳನ್ನ ಸಾಕಾಗಿದ್ರೆ ಸಾಕಾಗಿತ್ತು, ಇವರಿಗೆಲ್ಲ ದುಡ್ಡು ಕೊಟ್ಟು ಆಟ ಆಡ್ಸೋಂಥದ್ದೆಲ್ಲ. ಜನಗಳು ಸಪೋರ್ಟ್ ತಗೊಂಡ್ಬಿಟ್ಟು ಆಟ ಆಡಿಸ್ತಾರ ಅಂತ ಆಟ ಇದು. ಅವ್ರ ಕಡೆಯಿಂದ ಆ ಹಳ್ಳಿಯಿಂದ ಒಬ್ಬ ಇಲ್ಲಿ ಅವನ ಒಬ್ಬ ಇದ್ದಾನೆ ಇಲ್ಲಿ ಇದೇ ಬೀದಿಲಿ, ಆ ಬೇವರ್ಸಿಯಿಂದ ಇವರಿಗೆಲ್ಲ ವರದಿ ಸಪೋರ್ಟು ಎಲ್ಲ ಸಿಗ್ತಾ ಇದೆ. ಅವನು ಯಾರಾದರೂ ಸಪೋರ್ಟ್ ಕೊಡೋರಿದ್ರೆ ಹಿಂಗೆ ಕುಡಿದು ಬಿಡ್ತಾನೆ. ಯಾರಾದರೂ ಬಾ ನಿನಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂದರೆ ಹೋಗಿ ಮದುವೆ ಆಗ್ಬಿಡ್ತಾನೆ. ಇಂಥದ್ದೆಲ್ಲ ನಡೀತಾ ಇರುತ್ತೆ. ಅದನ್ನ ಯಾಕೆ ಹಿಂಗೆ ಮಾಡಿದೆ ಏನೋ ಅಂತ ಅಂದ್ಬಿಟ್ರೆ ಬಾಗ್ಲು ಹಾಕೊಂಡು ಹೊಡಿಯೋಂಥದ್ದು, ಬಟ್ಟೆ ಬಿಚ್ಚಿ ಹೊಡಿಯೋಂಥದ್ದು, ಇಂಥದ್ದೆಲ್ಲ ನಡೆದ್ವು. ಇವನು ಅದಕ್ಕೋಸ್ಕರ ನಾವು ದೂರನೇ ಆದ್ವಿ. ಇವನು ಮನುಷ್ಯತ್ವ ಇಲ್ದಿರನಾಗಿದ್ದಾರೆ, ತಂದು ಸಾಕದಲ್ಲಿ ಬಿದ್ದಿರಲಿ, ಈ ಥರ ಹಿಂಸೆ ಎಲ್ಲ ಕೊಡೋದ ಅಂತೇಳಿ ಕನಿಕರ ಇಲ್ದಿರನು ಮನುಷ್ಯತ್ವನೇ ಇಲ್ದಿರೋಂಥರ್ತಾಗೆ ಏನಿರೋದಂತ ಹೊರಗಡೆ ಬಂದ ಮೇಲೂ ಕೂಡ ಇಲ್ಲಿ ಈ ಥರ ಟಾರ್ಚರು. ಹೊಟ್ಟೆ ಜೀವಂಟ ಇರಬಾರ್ದು, ಅಲ್ಲಿ ಕ್ಯಾಕುರ್ಸ್ ಉಗುಳ್ತಾರಲ್ಲ ಅಲ್ಲೆಲ್ಲ ಉಗುತಂಗೆಲ್ಲ ಇಲ್ಲಿ ಬಂದು ಕುಣಿಯೋದು. ಈ ಥರ ಓನರ್ ಕಡೆಯಿಂದ ನನಗೆ ತುಂಬ ಟಾರ್ಚರು. ಅಂದರೆ ನೋಡಿದ್ದೀರಲ್ವ ನನ್ನ ಮನೆ ಎಷ್ಟು ನೀಟಾಗಿ ಇದ್ರೂ ಕೂಡ, ಹೊರ್ಗಡೆನೂ ಕೂಡ ಎಲ್ಲ ನೀಟಾಗಿದ್ರೂ ಕೂಡ ಸುತ್ತಮುತ್ತ ತುಂಬಾ ಮನೆಗಳು ಇದ್ದಾವೆ, ಮನೆ ಇಲ್ಲ ಅಂತ ಏನಿಲ್ಲ. ಇಷ್ಟೆಲ್ಲ ನೀಟಾಗಿದ್ರು ಕೂಡ ಎಲ್ಲರನ್ನೂ ಒಳಗಾಕೊಂಡು ಕೆಟ್ಟವಳು ಹಾಗೆ ಅದೇನು ಕೆಟ್ಟಳ ನೀವು ನನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪಾಡಿ ನಾನು ಇರೋದೇ ನನಗೆ ಕೆಟ್ಟಳಾಗಿ ಕಾಣ್ತಾ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಅದು ಯಾವ ಥರ ನಾನು ಕೆಟ್ಟವಳು ಏನೋ ನನಗೆ ಗೊತ್ತಿಲ್ಲ. ನನಗೆ ನೆಮ್ಮದಿ ಬೇಕು, ನನಗೆ ನೆಮ್ಮದಿ ಬೇಕು ಅಂತ ನಾನು ಬೇಡಿದ್ದೆ ತಪ್ಪು, ಅಥವಾ ನಾನು ಟಾರ್ಚರಿಂದ ತಪ್ಪಿಸ್ಕೋಬೇಕು ಅಂದಿದ್ದೆ ತಪ್ಪು. ಏನೋ ಅಪ್ಪ ಹಾಕಿದ ಹಾಲದ ಮರ ಅಂತೇಳ್ಬಿಟ್ಟು ಹೋಗಿ ನಾನು ನೇಣು ಹಾಕೋಬೇಕು ಅನ್ನೋ ಥರ ಆಗೋಗ್ಬಿಟ್ಟಿದೆ ನನ್ನ ಸಿಚುವೇಶನ್. ಅದನ್ನು ಬಂದು ಬಲವಂತವಾಗಿ ಹೇಳೋಂಥದ್ದು. ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಫ್ರೆಂಡ್ಸ್, ಏನಂದರೆ ಈ ಓನರು ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಅದು ಹೆಂಗೆ ಸೈಲೆಂಟ್ ಆಗಿದ್ದಾಳೆ, ಅದು ಯಾಕೆ ಸೈಲೆಂಟ್ ಆಗಿದ್ದಾಳೆ ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ಬಾಡಿಗೆ ಮಿಸ್ ಆಗುತ್ತೆ ಅಂತ ಸೈಲೆಂಟ್ ಆಗಿದ್ದಾಳೋ ಏನೋ ಏನಂತ ಗೊತ್ತಾಗ್ತಿಲ್ಲ. ಪೊಲೀಸರು ಬೈದರು, ಬುದ್ಧಿ ಹೇಳಿದ್ದಾರೆ, ಅಯ್ಯಮ್ಮ ಎಲ್ಲಿಗೆ ಹೋಗ್ಬೇಕು ಇವಾಗ ಸಡನ್ನಾಗಿ ಹೋಗು ಅಂದ್ರೆ ಯಾಕೆ ಹಿಂಗೆ ಕೇತೆ ಮಾಡ್ತೀರಾ, ಹೊಂದ್ಕೊಂಡು ಹೋಗ್ರಿ, ನೀವು ಖಾಲಿ ಮಾಡ್ಸೋರು ಮಾಡಿಸ್ರಿ ಅಂತ. ಅದಕ್ಕೆ ಸೈಲೆಂಟ್ ಆಗಿದ್ದಾಳೆ. ಯಾವ್ದಕ್ಕೆ ಸೈಲೆಂಟ್ ಆಗಿದ್ದಾಳೋ ಗೊತ್ತಿಲ್ಲ, ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಬಟ್ ಈ ಥರ ಸೈಲೆಂಟ್ ಆಗಿದ್ದಾರೆ ಅಂದರೆ ಏನೋ ಪ್ರೀ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಏನೋ ಪ್ಲ್ಯಾನ್ ಮಾಡ್ತಾರೆ ಇವು ಅಂತ ನೆಮ್ಮದಿಗಿರೋಕೆ ಬಿಡವೇ ಅಲ್ಲ ಫ್ರೆಂಡ್ಸ್. ನಾನು ಇಷ್ಟು ದಿನ ನಾನು ಈ ಮನೆಗೆ ಬಂದಾಗಲೇ ಗೊತ್ತಾಗಿದ್ದು ಇವರ ಹಣೆ ಬರೋ ಯೋಗ್ಯತೆ ಎಲ್ಲನ. ಅಷ್ಟು ಈಸಿಯಾಗಿ ಅವು ತೆಪ್ಪಗಿರೋವೆಲ್ಲ ಇದ್ದಾವೆ ಅಂದರೆ ಏನೋ ಪ್ರೀ ಪ್ಲ್ಯಾನ್ ಮಾಡ್ತಿದ್ದಾವೆ, ಸರಿ ಇಲ್ಲ ಅವು. ಒಟ್ಟೇನು ಗೊತ್ತಾ, ಅವು ಬದುಕೋದಕ್ಕೋಸ್ಕರ ನನ್ನ ಜೀವ ನನ್ನ ಮಗಳ ಜೀವ ಲೆಕ್ಕಕ್ಕೆ ಇಲ್ಲ ಮನುಷ್ಯಂಗೆ. ಇನ್ನು ಏನು ಇದೆಯೋ ಗೊತ್ತಿಲ್ಲ. ಖಂಡಿತ ನಾನು ನಿಮ್ಮ ಜೊತೆ ಅದನ್ನು ಕೂಡ ಏನು ಬಂದ್ರೂ ಕೂಡ ಏನಾದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟೊಂದು ಸೈಲೆಂಟಾಗಿ ಇರಲ್ಲ, ಏನು ಎದುರಿಗೂ ಏನು ಮಕ್ಕ ಕಾಣೋಕ್ಕಿಲ್ಲ ಅನ್ನೋದು ಆಡೋದು. ನಾನು ಏನು ತಪ್ಪು ಮಾಡಿದ್ದೀನಪ್ಪ, ಯಮ್ಮ ಮನೆಗೆ ಬಂದಿರೋದೇ ತಪ್ಪು, ಏನು ಈ ಥರ ಆಡ್ತಾಳೆ, ಯಮ್ಮ ವಾರ್ಡನ್ ಆಡ್ದಂಗೆ ಆಡ್ತಾಳೆ ಅಂತ ಫೀಲ್ ಆಗ್ತಿತ್ತು. ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ, ತುಂಬ ಸೈಲೆಂಟ್ ಆಗಿದ್ದಾಳೆ ಅಂದರೆ ಕಾಣಿಸ್ಕೊಳ್ಳೋದಿಲ್ಲ, ಆ ಲೆಕ್ಕಕ್ಕಾಗಿದ್ದಾಳೆ. ಗಾಡಿನ ಒಳಗಡೆನೇ ನಿಲ್ಸಿದ್ದೀನಿ, ಬಿಡ್ತಾ ಇಲ್ಲ. ಬಂದು ಗಾಡಿ ರೆಡಿ ಮಾಡಿಸ್ಕೊಂಡು ನೀನೇ ಹಿಂಗೆ ಮಾಡಿರ್ಬೇಕಾದ್ರೆ ಹೊರಗಡೆ ಜನ ಏನು ಮಾಡ್ಬೋದು ಅನ್ನೋ ಒಂದು ಕ್ವಶನ್ ಮುಂದೆ ಇಟ್ಕೊಂಡು ನಾನು ಅವಳು ಬಂದು ಕೇಳಲಿ, ಅವಳು ಅವಾಗ ಇದು ಮಾಡ್ತೀನಿ. ಹೊರಗಡೆ ಗಾಡಿ ಬಿಡ್ತಾ ಇದೆ ಡೈಲಿ. ನಾನು ಮಾನವೀಯತೆಯಿಂದ ಅವರಿಗೊಂದು ಗೌರವ ಕೊಟ್ಕೊಂಡು ನಾನು ಮರ್ಯಾದೆಯಿಂದ ನಾನು ಕೂಡ ಅದೇ ರೀತಿ ನಡ್ಕೋಬೇಕಲ್ವಾ, ಮನೆಗೆ ಬಂದು ಬಾಡಿಗೆಗಿರೋಳು ನಾನು ಅಂತೇಳ್ಬಿಟ್ಟು ಡೈಲಿ 5:30 6 ಗಂಟೆ ಅಷ್ಟರೊಳಗೆ ಬಿಟ್ಬಿಡ್ತಿದ್ದೆ ಫ್ರೆಂಡ್ಸ್. ನಿಜವಾಗ್ಲೂ I swear ಹೇಳ್ತಾ ಇದ್ದೀನಿ ಕೇಳಿ. ಹಂಗಿದ್ದಾಳೆ. ಇವತ್ತು ಹುಷಾರಿಲ್ಲದ ಕಾರಣ ನಾನು ನಿಮ್ಗೆ ಹೇಳಿದ್ದೀನಿ, ನನಗೆ 20 ಡೇಸ್ ಆಯಿತು ನನಗೆ ಮಂತ್ಲಿ ಪ್ರಾಬ್ಲಮ್ ಆಗಿ ಏನೋ ಒಂದು ಪ್ರಾಬ್ಲಮ್ ಆಗಿ ನಂಗೆ ತುಂಬ ಹುಷಾರಿಲ್ಲದೆ ನಾನು ಗಾಡಿ ಇವತ್ತು ಬಿಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನೋಡಿದ್ರೆ ಗಾಡಿನೆಲ್ಲ ಕುಟ್ಟಿ ಸ್ಕ್ರ್ಯಾಚ್ ಮಾಡಿ ಕೂತ್ಕೊಂಡು ನಾನು ಕೇಳೋಕೆ ಹೋಗಿದ್ದಕ್ಕೆ ಪೊಲೀಸರನ್ನ ಅವಳೇ ಕರೆಸಿದ್ಲು. ಅವ್ರು ಬಂದು ಕೇಳಿದ್ದಕ್ಕೆ ನೋಡಮ್ಮ ಮನೆ ಖಾಲಿ ಮಾಡು ಅಂತ ಹೇಳಿದ್ರು. ನಾನು ಹೋಗಿ ಕಂಪ್ಲೇಂಟ್ ಮಾಡಿದೆ. ನಾನು ಕಂಪ್ಲೇಂಟ್ ಮಾಡಿದ್ಮೇಲೆ ಅವ್ರು ಕರೆಸಿ ಸರಿಯಾಗಿ ಉಗಿದು ಕಳಿಸಿದ್ರೆ. ಅಲ್ಲಿಂದ ಇತ್ಲಾಗ ಹಿಂಗೆ ಸೈಲೆಂಟಾಗಿದ್ದಾಳೆ ಅಂದರೆ ಅವಳು ಸೈಲೆಂಟಾಗಿರೋ ಮನಸ್ಥಿನೇ ಅಲ್ಲ, ಆ ಥರ ಇದ್ದಂಥವಳು ಇವಾಗ ಹಿಂಗಿದ್ದಾಳಂದರೆ ಏನಿದೆಯೋ ಗೊತ್ತಿಲ್ಲ, ಮುಂದೆ ಅಂತೂ ಏನೋ ಮಾಡ್ತಾರೆ, ಆ ಥರ ಜಾತಿ ಅವರು. ನೋಡೋಣ ಮುಂದೆ ಏನಾಗುತ್ತೋ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ಸೈಲೆಂಟಾಗಿ ಇರೋಳಲ್ಲ, ಬಿಡೋದೇ ಹೆಚ್ಚು ಕಮ್ಮಿ ಆದ್ರೇ ಗಾಡಿ ಬಿಡೋದೇ ಹೆಚ್ಚು ಕಮ್ಮಿ ಆದರೆ ನನಗೆ ಹೆಂಗೆ ಬೇಕಂಗೆ ಬೈತಾ ಇದ್ದೆ ಅಂತ ಹೆಂಗ್ಸಾಕಿ. ಇವಾಗ ಡೈಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಲೇ ಇದೆ. ಅದು ಏನು ಕಾದಿದೆಯೋ ಗೊತ್ತಿಲ್ಲ, ಬಟ್ ಏನೋ ಕಾದಿದೆ ಅಂದರೆ ಅವ್ರು ಏನೋ ಪ್ರೀ ಪ್ಲಾನ್ ಮಾಡಿದಾರಂತೆ. ಯಾಕಂದರೆ ಅವು ಮನುಷ್ಯತ್ವ ಮೀರಿರೋವು. ಯಾರಾದರೂ ಈ ಥರ ಕಾಟ ಕೊಡ್ತಾರ ಫ್ರೆಂಡ್ಸ್? ಇನ್ನೊಬ್ಳು ಮತ್ತೊಬ್ಳು ನೋಡ್ಕೊಂಡಾದ್ಮೇಲೆ ನಮಗೆ ಕಾಟ ಕೊಡೋದೇನೋ ತೊಂದರೆ ಕೊಡೋದೇನೋ ಇಲ್ಲ, ನಮ್ಮ ಜೊತೆಗೆ ಅಚ್ಚುಕಟ್ಟಾಗಿ ಮುಂಚೆನೇ ಇರ್ಬೋದಾಗಿತ್ತು. ಏನಿದು ಅವತಾರ, ಇಷ್ಟ ಬಂದಂಗೆ ಕುಡಿಬೋದು ಅಂತಂದರೆ ಅದಕ್ಕೆ ಯಾರು ಬಂದು ಬುದ್ಧಿ ಹೇಳ್ತಾರೆ ಅನ್ನೋ ಗೊತ್ತಿಲ್ಲ. ಒಟ್ಟೆಲ್ಲ ನಂದು ಲಾಸ್ ಆಗಬೇಕು, ಇಲ್ಲಿಂದ ಸಾಮಾನು ಹೊತ್ಕೊಂಡು ಹೋಗ್ಬೇಕಾದ್ರೆ ನಂದು ದುಡ್ಡು ಲಾಸ್ ಆಗಬೇಕು, ಅಡ್ವಾನ್ಸ್ ಗಿಡ್ವಾನ್ಸ್ ಅಂತ ಹೆಚ್ಚು ಕಮ್ಮಿ ಲಾಸ್ ಆಗಬೇಕು, ಬರೀ ಅದೇ ಕತೆ ಮಾಡಬೇಕು. ಇವನ ಮನೆಗಿದ್ದಾಗಲೂ ನಿನ್ನ ಮನೆ ಬಿಟ್ಟು ಹೋಗ್ಬೇಕು ಅಂತ ಕೋರ್ಟಿಂದ ಹೇಳ್ದ, ಇನ್ನೊಂದು ಮಾಡ್ದ, ಮತ್ತೊಂದು ಮಾಡ್ದ, ಅವ್ರ ಕಡೆಯವರಿಂದ ತುಂಬ ಟಾರ್ಚರ್ ಕೊಡಿಸ್ತಾ. ಇವಾಗ ನೋಡಿದರೆ ಈ ಓನರು ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿದ್ದಾಳೆ ಅಂದರೆ ಇವಳ ತಲೆ ಮೇಲೆ ಯಾವುದು ಬರಬಾರ್ದು, ಇವಳ ನೇಮ್ ಇಲ್ಲಿ ಚೆನ್ನಾಗಿದೆ ಅದನ್ನು ಕೆಡಿಸ್ಕೋಬಾರ್ದು, ನೋಡಪ್ಪ ನಿಮ್ಮಿಂದ ನನ್ನ ನೇಮ್ ಕೆಡ್ತಾ ಇದೆ, ಇವಾಗ ನೋಡಿ ಅಮ್ಮ ಬಂದುಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋ ಥರ ಆಗೋಯ್ತು, ಇವಾಗ ನಾವು ಪೊಲೀಸ್ನವರೆಲ್ಲ ಬರಬೇಕಾಯ್ತು, ಈಗ ನಿಮ್ಮ ಲೈಫಲ್ಲಿ ಇದ್ದಿದ್ದೆಲ್ಲ ನಮಗೂ ಅಂಟಿಸ್ದಂಗೆ ಆಯ್ತಲ್ಲ ಇವಾಗ ಅಂತ ಅದೇನು ಮಾತಾಡ್ಕೊಂಡು ಅದೇನು ಮಾಡಿದಾರೋ ಗೊತ್ತಿಲ್ಲ, ಏನಕ್ಕಂತನೂ ಗೊತ್ತಿಲ್ಲ. ಒಟ್ಟು ಸುಮ್ಮನೆ ಇದ್ದಾರೆ ಅಂದರೆ ಅದು ಸುಮ್ಮನೆ ಇರೋಂಥ ಜಾತಿವೇ ಅಲ್ಲ, ಅಷ್ಟು ಈಸಿ ಸುಮ್ಮನೆ ಆಗೋವಲ್ಲ. ಅದು ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಮುಂದೆ ನಾನು ನಿಮ್ಮ ಜೊತೆ ಎಲ್ಲದೂ ಕೂಡ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಆದರೆ ಈಗ ಒಳಗಡೆನೇ ಒಂದು ಅರ್ಧ ಗಂಟೆ ಲೇಟ್ ಆಗೋದು, ಗಾಡಿ ಬಿಡೋದನ್ನ ಹೊರಗಡೆ ಬಿಡೋದಕ್ಕೆ ಲೇಟ್ ಆದ್ರೇ ಸಹಿಸ್ತಾ ಇರೋಳು. ಫುಲ್ಲು ಡೇ ಬರ್ಬೇಕು, ಅವಳು ಕೇಳ್ಬೇಕು ನನಗೆ, ಅವಳು ಬಂದು ಕೇಳಲಿ ಅಂತ ನಾನು ಅದೇ ಗತಿಯಲ್ಲೇ ಫುಲ್ ಗಾಡಿ ಹೊರಗಡೆಗೆ ಬಿಡ್ತಾನೆ ಇಲ್ಲ, ನಾನು ಒಳಗಡೆನೇ ಬಿಟ್ಟಿದ್ದೀನಿ. ಆಕೆ ಕಾಂಪೌಂಡ್ ಒಳಗೆ ಇದೆ ಇಷ್ಟು ದಿನನೂ ಕೂಡ ಸುಮ್ಮನೆ ಇದ್ದಾಳೆ, ಸುಮ್ಮನೆ ಇದ್ದಾಳೆ, ಸುಮ್ಮನೆ ಇದ್ದಾಳೆ, ಅದು ಏನಕ್ಕಿದ್ದಾಳೆ ಗೊತ್ತಿಲ್ಲ. ನಿಮಗೇನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಾಗ್ತಾ ಇಲ್ಲ ಓನರ್ ಪ್ಲ್ಯಾನ್ ಏನಿದೆಯೋ, ಅಥವಾ ಈ ಒಂದು ಕೆಟ್ಟ ಹುಳ ನನ್ನ ಜೀವಕ್ಕೆ ಕುತ್ತಾಗಿ ನಿಂತಿದ್ದಾನಲ್ಲ, ನನಗೆ ತಾಳಿ ಕಟ್ಟಿ ಮೋಸ ಮಾಡಿ ಕೈ ಬಿಟ್ಟು ಹೋಗಿರೋನು, ನನ್ನ ಮಗಳಿಗೆ ತಂದೆ ಅನ್ಸ್ಕೊಂಡು ಅವನಿಗೆ ಆ ಯೋಗ್ಯತೆ ಕಳ್ಕೊಂತ ಇರೋ ಅವನಿಗೆ ಅದೇನು ಪ್ರೀ ಪ್ಲ್ಯಾನ್ ಮಾಡ್ತಿದ್ದಾರೋ ನನಗೆ ನಿಜವಾಗ್ಲೂ ನನಗೆ ಇವರ ಒಂದು ಪ್ರೀ ಪ್ಲ್ಯಾನ್ಗಳು ನಂಗೆ ಅರ್ಥ ಆಗ್ತಿಲ್ಲ. ಅದ್ರ ಬಗ್ಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏನಾದರೂ ಕೂಡ ಪ್ರತಿದಿನ ನಾನು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇಲ್ಲಿ ಏನೇ ಹೆಚ್ಚು ಕಮ್ಮಿ ಆದರೂ ಫ್ರೆಂಡ್ಸ್ ಅದಕ್ಕೆ ಏನೋ ಪ್ರೀ ಪ್ಲ್ಯಾನ್ ಮಾಡಿ ಏನೋ ಒಟ್ಟು ನನ್ನನ್ನು ಹಾಳು ಮಾಡೋದಕ್ಕೆ ನಿಂತಿರ್ತಾರೆ ಅಂತಲೇ ನಾನು ಹೇಳೋಂಥದ್ದು. ಅದು ನಿಜವೂ ಕೂಡ ಹೌದು. ನಾನು ಇಷ್ಟು ದಿನ ನಾನು ಅನುಭವಿಸಿದ್ದೀನಿ, ಅದನ್ನೆಲ್ಲ ಮೆಟ್ಟಿನೂ ಕೂಡ ಈ ಲೈಫ್ ನಾನು ಲೀಡ್ ಮಾಡ್ತಾ ಇದ್ದೀನಿ. ಅವ್ನ ಮನೆಗೆ ಒಂದು ತುತ್ತು ಅನ್ನ ಸಿಗ್ತಾ ಇರಲಿಲ್ಲ, ಮಕ್ಕಳಿಗೆ ಒಂದು ಕಾಲು ಲೋಟದಲ್ಲಿ ಅವರಮ್ಮ ಕಾಲು ಲೋಟ, ಒಂದು ಪಾವಲಿ ಕಾಲು ಲೋಟ ಅಷ್ಟೇ ಅಕ್ಕಿ ಕೊಡ್ತಾ ಇದ್ದಿದ್ದು. ಇದನ್ನು ನೀನು ಮಕ್ಳಿಗೆ ಮಾಡಿ ಅಷ್ಟೇ ಇಕ್ಬೇಕು, ನೀನು ಮುದ್ದೆ ತಿನ್ನು ಅಂತೇಳಿ ಅವರಮ್ಮ ನನಗೆ ಅಳತೆ ಮಾಡಿ ಕೊಡ್ತಾ ಇದ್ದಂಥದ್ದು. ನಾನು ಹಂಗೆ ಮಾಡ್ತಾ ಇದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಒಂಚೂರೇನೋ ಮಿಕ್ಕಿದ್ರನ್ನ ಅದನ್ನು ತರಿಸ್ಕೊಂಡು ಆ ಎಮ್ಮ ಮಗ ಇದ್ದಾನಲ್ಲ, ಇವನು ತಾಳಿ ಕಟ್ಟಿ ಬಿಟ್ರನು, ಅವನು ಆ ಮಿಕ್ಕಿದ್ದನ್ನ ಇದೆಯಲ್ಲ ತಾಂಬ ಅಂತ ತಗೊಂಡು ತಿಂತಾ ಇದ್ದ. ನಾನು ಅನ್ನದ ಮಕ್ಕನೇ ಕಾಣ್ದಂಗೆ ಮಾಡಿದ್ರು. ನನ್ನನ್ನು ಅಷ್ಟು ಸುಖವಾಗಿ ಸಾಕಿ ಗಿಡದನ್ ಕೈಯಲ್ಲಿ ಗಿಣಿ ಕೊಟ್ಟಂಗೆ ಆಗೋಗಿತ್ತು. ಒಂದು ತುತ್ತು ಅನ್ನಕ್ಕೂ ಕೂಡ ಬರ ಬಂದಿದ್ದಂಥ ಕಾಲನೂ ಇತ್ತು. ಕೂಕು
ನಿಮ್ಮ ಅಕ್ಕ ಏನು ತೋರಿಸ್ತೀಯ ಯಾವಾಗಲೂ?
ಕೂಕು, ಏನು ಮಾಡ್ತಿದ್ಯಾ?
ಡ್ಯಾನ್ಸ್ ಮಾಡ್ತಾ
ನೋಡಿ ಫ್ರೆಂಡ್ಸ್, ಹಿಂಗೆ ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾ ಇದ್ದಾಳಂತೆ. ಆನ್ಸರ್ ಇದೇ ಕೊಡೋದು ಅಮ್ಮಂಗೆ ಅವಳು ಮಗಳು. ಕುಕುಮಾರಿ ಕುಕುಮಾರಿ, ನಿನಗೆ ಮಸ್ಕೆ ಸಾಂಬಾರು ಮಾಡಿ ಅನ್ನ ಮಾಡ್ತೀನಿ ಸಾಕಾ? ಹಾಂ, ಅದಕ್ಕೆ ನೆಂಚಿಕೆಗೆ ಏನಾದರೂ ಬೇಕಾ?
ಬೇಡ.
ಎಲ್ಲ ತೋರಿಸ್ಬಾರ್ದಂತೆ ಫ್ರೆಂಡ್ಸ್, ಒಂದ್ಸಲ ತೋರಿಸ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ತೋರಿಸ್ತೆ ನೋಡಿ ಫ್ರೆಂಡ್ಸ್, ತೋರಿಸ್ಬೇಡ ನನ್ನ, ತೋರಿಸ್ಬೇಡ ನನ್ನ ಜಾಸ್ತಿ ಅಂತ ಬೈತಾಳೆ ಫ್ರೆಂಡ್ಸ್. ಅದಕ್ಕೆ ನಾನು ನಿಮಗೆ ಆ ರೀತಿ ತೋರಿಸಿದ್ದು. ಈಗ ಬೇಗ ಬೇಗ ಸಾರಿಗೆ ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಬನ್ನಿ, ಬೇಗ ಬೇಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಂಡು ಒಗ್ಗರಣೆ ಹಾಕಿ ಅನ್ನ ಬೇಗ ಬೇಗ ಊಟ ಮಾಡಿ. ಬೆಳಿಗ್ಗೆ ಬಂದು ಫ್ರೆಂಡ್ಸ್ ನಾನು ಅದೇ ಹೇಳಿದ್ದಲ್ವ, ಏನು ಅಂತಂದರೆ ನಗ್ತಾಳೆ ನೋಡಿ ಫ್ರೆಂಡ್ಸ್, ಹೆಂಗೆ ನಗ್ತಾಳೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ಮಾತಾಡ್ತಿದ್ದೆ ನಗು ಬರುತ್ತೆ ಅವಳಿಗೆ. ಬೆಳಿಗ್ಗೆ ನಾನು ಪಲಾವ್ ತೊಗೊಂಬಂದಿದ್ದೆ, ಯಾಕೋ ಮೂಡೇ ಸರಿ ಇರಲಿಲ್ಲ ನನಗೆ, ಹಾಗಾಗಿ ಪಲಾವ್ ತೊಗೊಂಬಂದಿದ್ದು. ಪಲಾವ್ ತಿಂದಿದ್ದು, ಹೊಟ್ಟೆ ತುಂಬ ಚುರುಚುರು ಅಂತ ಇದೆ, ಕೌ ಕೌ ಅಂತಿದೆ, ಏನೇನೋ ಹಾಡ್ತಾ ಇದೆ ಹೊಟ್ಟೆ. ಹಾಗಾಗಿ ಇವಾಗ ನಾನು ಬೇಗ ಬೇಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಊಟ ಮಾಡೋ ಅಂಥದ್ದು. ಇವಾಗ ಜಸ್ಟ್ ಎಲ್ಲ ಕೆಲಸ ಮುಗಿಸಿ, ಇದೆಲ್ಲ ತುಂಬ ಮೆಸ್ಸಿ ಮೆಸ್ಸಿ ಆಗಿತ್ತು, ಇನ್ನೂ ಇನ್ನೂ ಹಾರ್ಕೊಂಡು ಹಾರ್ಕೊಂಡು ಬಂದಿದೆ ನೋಡಿ, ಮಿಂಚು ಮಿಂಚು ಅಂತದ್ದು ಕಾಣ್ತಾ ಇದೆ ಅನ್ಸುತ್ತೆ ನಿಮಗೆ. ಅಲ್ಲಲ್ಲಲ್ಲಲ್ಲೇ ಮಿಂಚಿದೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಇದ್ದೇ ಇತ್ತು, ಇನ್ನೂ ಹಂಗೆ ಹಾರಾಡ್ತಾನೆ ಇದೆ ಮಿಂಚು. ಆ ಸಂದೆಗೆ ಈ ಸಂದೆಗಿಂದ ಉದುರಿ ಉದುರಿ ಬರ್ತಾ ಇದೆ. ಅದನ್ನೆಲ್ಲ ನೀಟಾಗಿ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ಎಲ್ಲ ತೊಳೆದಿದ್ದಾಯಿತು. ಇವಾಗ ಬೇಗ ಬೇಗ ಸಾರು ಒಗ್ಗರಣೆ ಹಾಕಿ ಅನ್ನ ಮಾಡಿ ಊಟ ಮಾಡಿ 7:30ಗೆ ನಾನು ರೆಡಿಯಾಗಿ ಕೂತ್ಕೋಬೇಕು ಫ್ರೆಂಡ್ಸ್. ಬನ್ನಿ ಹೋಗಿ ಒಗ್ಗರಣೆ ಹಾಕೋಣ ಸಾಂಬಾರಿಗೆ. ಕುಕ್ಕು ಬಾ ಕುಕ್ಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದನ್ನು ಮಸ್ಕೋತೀನಿ ಆಯಿತಾ.
ನೀರು ಕಮ್ಮಿ ಹಾಕಿದ್ದ ಅದಕ್ಕೆ.
ಹಾಂ,
ನೀರು ಹಾಕಿಲ್ಲ ನೀನು, ತೆಗ್ದೇ ಇಲ್ಲ ಆಚೆಗೆ.
ತೆಗಿಯೋಕ್ಕೆ ಇಲ್ಲೇ ಇಲ್ಲ.
ನೀರು ಹಾಕಿಲ್ಲ ನೀನು ಅದಕ್ಕೆ.
ಹೌದು, ಅದು ಹೊತ್ತಿಗೆ ಆಗೋಷ್ಟು ಬೆಳಿಗ್ಗೆ ಅವರೆಕಾಳು ಸಾರು ಮಾಡ್ತೀನಿ. ಮಸ್ತೆ ಅದೇನು ಬೇಡ, ಹಂಗೆ ಮಸ್ತ್ ಹೋಗ್ಬಿಟ್ಟೈತೆ.
ಹ್ಞೂ,
ಹಿಡ್ದೆ ಎಷ್ಟು ವರ್ಷ
ಆಯ್ತು.
ಫ್ರೆಂಡ್ಸ್, ಇವಾಗ ಇದನ್ನು ಮಸ್ಕೊಂಡಿದ್ದೀನಿ ನಾನು. ಫ್ರೆಂಡ್ಸ್, ಇವಾಗ ನಾನು ಮಸ್ಕಾಯಿ ಸಾಂಬಾರನ್ನ ಹಾಗೆ ಮಸ್ತ್ಬಿಟ್ಟಿದ್ದೀನಿ. ಅಂದರೆ ನೀರು ಸ್ವಲ್ಪ ಎಲ್ಲ ಫುಲ್ಲು ಹಿಂಗೋಗ್ಬಿಟ್ಟಿತ್ತು ಅಂತಂದರೆ ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕಿದ್ದೆ. ನೀರು ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ ಕೆಲವೊಂದು ಟೈಮು, ನನಗೆ ಅದು ಸ್ವಲ್ಪ ನಾನು ತೆಗಿಯೋದು ಜಾಸ್ತಿ ಇರುತ್ತೆ. ಅಂದರೆ ಸ್ವಲ್ಪ ಮಾತ್ರ ಆ್ಯಡ್ ಮಾಡ್ಕೊತೀನಿ, ಮಿಕ್ಕಿದ್ದು ವೇಸ್ಟ್ ಮಾಡ್ತೀನಿ ಅನ್ನೋ ಒಂದು ಕಾರಣಕ್ಕೆ ಬೇಳೆ ಬೇರೆ ನೆನಾಕಿದ್ದೆ ಅಲ್ವಾ, ಹಾಗಾಗಿ ಸಾಕು ಒಂದು ಲೋಟ ಇದ್ದರೆ ಅಂತೇಳಿ ಕರೆಕ್ಟಾಗಿ ಆಗಿದ್ದು. ಸ್ವಲ್ಪ ತಳ ಹಿಡಿಯೋ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು. ಏನಕ್ಕೆ ಅಂತಂದರೆ ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ನಲ್ಲ, ಹಾಗಾಗ್ಬಿಟ್ಟು ಹಬೆಯಲ್ಲಿ ಬಿಟ್ಬಿಟ್ಟೆ, ಸ್ವಲ್ಪ ತಳ ಹಿಡಿತು ಫ್ರೆಂಡ್ಸ್. ಹಾಗಾಗಿ ಬಟ್ ಅದು ಸಾಕು, ಇದಕ್ಕೆ ನಾವು ನೀರನ್ನ ಆ್ಯಡ್ ಮಾಡ್ಕೋಬೋದಾಗುತ್ತೆ. ಬೇಗನೆ ಆಫ್ ಮಾಡಿದರೆ ಸಾಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನೀವು ಆ ತಪ್ಪನ್ನ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ನಾನು ಸಾಂಬಾರನ್ನ ಆ್ಯಡ್ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಗಾರ್ನಿಷಿಗೆ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಹಂಗೆ ಕೈಯಲ್ಲಿ ಹಂಗೆ ಚೂಟಿ ಹಾಕಿರೋ ಅಂಥದ್ದು. ಇವಾಗ ಅದು ಒಂದು ಕುದಿ ಕುದಿ ಬಂದ ತಕ್ಷಣ ಒಗ್ಗರಣೆ ಹಾಕಿರೋಂಥ ಸಾಂಬಾರು ಇವಾಗ ಬಿಸಿ ಬಿಸಿ ಅನ್ನೋ ಜೊತೆ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಇತ್ತು ಕೂಡ. ಫ್ರೆಂಡ್ಸ್, ಇದೆ ಮಸ್ಕಾಯಿ ಸಾರು ಅನ್ನ ಹೀಗಿದೆ ನೋಡಿ. ಇದಕ್ಕೆ ಯಾವುದಾದ್ರೂ ಉಪ್ಪಿನಕಾಯೋ ಅಥವಾ ಹಪ್ಪಳನೋ ಏನಾದರೂ ಸೈಡಿಗಿದ್ರೂ ಕೂಡ ತುಂಬಾ ಇನ್ನೂ ಟೇಸ್ಟಿ ಕೊಡುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಇದನ್ನು ನಾನು ಜಾಸ್ತಿ ಕಮ್ಮಿನೇ ಮಾಡೋವಂಥದ್ದು ರೇರು. ಅದು ಏನಾದರೂ ತಿಂಡಿನೇ ಮಾಡಿರ್ತೀನಿ ಅಥವಾ ಬೇರೆ ಸಾಂಬಾರೇ ಆಗೋಗಿರುತ್ತೆ. ಇದು ನೀವು ನೋಡಿದ್ದೀರಲ್ವ, ನಾನು ಮಾಡಿದ್ದು ಒಂದು ಪ್ರತಿಯೊಂದು ಸಾಂಬಾರನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಕುಕ್ಕು, ಯಾಕೆ ಬೇಜಾರಾಗಿದ್ಯಾ?
ಬರ್ಬೇಕಾ?
ಕುಕ್ಕು ಯಾವಾಗಲೂ ಬೇಜಾರಾಗಿರುತ್ತೆ ಫ್ರೆಂಡ್ಸ್. ಮತ್ತೆ ತಿರ್ಗಾ
ನೋ,
ಬೇಜಾರ ಮಾಡ್ಕೊಂಡು ಅಳ್ತಾ ಇರುತ್ತೆ ಪಾಪಚ್ಚಿ. ಅದಕ್ಕೆ ಏನೇನೋ ನೋವು ಅದಕ್ಕೆ.
ಏನಿಲ್ಲಪ್ಪ,
ಭಗವಂತ ನಾನು ಎಷ್ಟು ಪರೀಕ್ಷೆ ಮಾಡ್ತಾನೆ ಏನೋ ಗೊತ್ತಿಲ್ಲ ನಂಗಂತೂ.
ಏನಿಲ್ಲ,
ಏನಾನ ಒಂದು ನೋವು ಇಟ್ಟಿರ್ತಾನೆ ಈ ಮಗಿಗೆ. ಸಾಲದಕ್ಕೆ ಕಣ್ಣಿಗೆ ಕಾಣ ಅಂತ ಒಂದು ಪೀಡೆ ಭಗವಂತನೂ ಕೂಡ ನಮ್ಮ ಪಾಲಿಗೆ ಪೀಡೆಯಾಗಿ ಕಾಡ್ತಾ ಇದ್ದಾನೆ. ಏನೂ ಮಾಡೋಕ್ಕಾಗಲ್ಲ, ಅದೇ ಹೇಳ್ಕೊಳಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಆ ಥರ ಗೋಳು. ಒಟ್ಟಾಗಿ ದೇವ್ರಿಗೂ ನಾವು ಬದುಕೋದು ಭೂಮಿ ಮೇಲೆ ಇಷ್ಟ ಇಲ್ಲ ಅಂತಂದ್ರೇ ಈ ಥರ ಕಷ್ಟ ಬರೋದು ಅನಿಸುತ್ತೆ ಮೋಸ್ಟ್ಲಿ. ನಾವು ಒದ್ದಾಡ್ತಾ ಇದೀವಿ ಬದುಕೋದಕ್ಕೋಸ್ಕರ, ಭೂಮಿ ಮೇಲೆ ಬದುಕ್ತೀವಿ ಬದುಕ್ತೀವಿ ಹೋರಾಡ್ತಾ ಇದ್ದೀವಿ ನಾವು. ಆ ದೇವ್ರಿಗೂ ಕೂಡ ನಾವು ಬದುಕೋದು ಇಷ್ಟ ಇಲ್ಲ, ಅದಕ್ಕೆ ಅವ್ನು ಯಾವುದಾದ್ರೂ ಮರದಲ್ಲಿ ನಮಗೆ ತಂದೊಡ್ತಾ ಇದ್ದಾನೆ. ಅದು ಸರಿಯಾಗಿ ಜನ ಅಂತಂದರೆ ನಮಗೆ ಆಗ್ತಿರೋ ಜನಗಳು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಯಾರೇನೋ ಅದರ ಇಂಪಾರ್ಟೆಂಟ್ ಆಗಿರೋಂಥ ವ್ಯಕ್ತಿ ಅಂತ ಒಂದೊಂದು ಏನು ನಮಗೆ ಸವಲತ್ತು ಸಿಗಲ್ಲ, ಒಂದು ನೆಮ್ಮದಿ ಇರಲ್ಲ. ಅದು ಹಾಳಾಗೋಗ್ಲಿ ನಮ್ಮ ನೆಮ್ಮದಿ, ನಾವೇನೋ ಹುಟ್ಟು ಬಿಟ್ಟಿದ್ದೀವಿ ಭೂಮಿ ಮೇಲೆ ಹುಟ್ಟಬಾರ್ದು ಅಂತೇಳಿ ಹೆಂಗೋ ನೆಮ್ಮದಿಗಿರ್ತೀವಿ ಅಂತಂದ್ರೂ ಕೂಡ ಅದಕ್ಕೆ ಅವ್ನಿಗೆ ಸಿಕ್ಕಿದೆ ಚಾನ್ಸು ಅಂತ ಅಂದ್ಬಿಟ್ಟು ಆಟ ಆಡಬಾರ್ದು, ಆಟ ಆಡ್ತಾ ಇರ್ತಾನೆ ಹಿಂಗೆ. ಏನೂ ಮಾಡೋಕ್ಕಾಗಲ್ಲ, ಭಗವಂತ ಇದ್ದರೆ ನಮ್ಗೆ ಇಷ್ಟೊಂದು ನೋವು ಹಿಂಸೆ ಕೊಡಲ್ಲ. ನಾವು ಹೋರಾಡ್ತಾ ಇರೋಂಥದ್ದು, ಪ್ರಾಣ ಕಳ್ಕೊಬೇಕು ಹಿಂಗೆ ಹೇಳ್ಕೊಳಕ್ಕಾಗೋದಿಲ್ಲ ಯಾವುದೂ ಅಷ್ಟೇ. ಎಷ್ಟು ಅಂತ ಹೇಳ್ಕೊಂತೀರಾ, ನಮಗೂ ಕೂಡ ಬೇಜಾರು ಅನ್ಸುತ್ತೆ ಎಲ್ಲನೂ ಹೇಳ್ಕೊಳ್ಳೋದಕ್ಕೆ. ಬೆಳಗ್ಗೆಯಿಂದ ಸಪ್ಪಗಿದ್ದಾಳೆ, ಯಾರ ಕೈಲಿ ಹೇಳ್ಕೊಳ್ಳೋದು?
ಏನಿಲ್ಲ, ಎಡಿಟ್ ಮಾಡ್ತಾ ಇದೀನಿ ವಿಡಿಯೋನ.
ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಫ್ರೆಂಡ್ಸ್ ನಮ್ಮದು, ಏನು ಮಾಡೋಕ್ಕಾಗಲ್ಲ. ಓಕೆ, ಇವತ್ತಿನ ಒಂದು ಮಸ್ಕಾಯಿ ಸಾಂಬಾರು ನಾವು ಈ ರೀತಿ ಮಾಡಿದ್ದೀವಿ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಎಷ್ಟು ದಿನ ಜೀವಂಟಾಗಿರ್ತೀನೋ ಅಷ್ಟು ದಿನ ನಾನು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಂತ ನಾನೇನೋ ಮಾಡ್ಕೊಂಬಿಡ್ತೀನಿ ಅಂತ ಹೇಳ್ತಾ ಇಲ್ಲ, ಬಟ್ ಆದರೆ ಹೇಳಿದ್ದು ಜೀವಂಟಾಗಿ ಎಲ್ಲಿವರೆಗೂ ಇರ್ತೀನೋ, ಎಲ್ಲಿವರೆಗೂ ಈ ದೋಣಿ ಜೀವನ ಅನ್ನೋ ದೋಣಿ ಎಲ್ಲಿವರೆಗೂ ಸಾಗುತ್ತೋ ಅಲ್ಲಿವರೆಗೂ ಜೀವಂಟಾಗಿರ್ತೀವಿ. ಅಲ್ಲಿವರೆಗೂ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ವ್ಲಾಗ್ನ ಮಾಡ್ತಿರ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬದುಕಿದ್ರು ಹೋದ್ರೂ ಖಂಡಿತ ನಿಮ್ಗೊಂದು ಯಾವುದಾದ್ರೂ ಒಂದು ಅಪ್ಡೇಟ್ ಸಿಗುತ್ತೆ. ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇದು ಜಾಸ್ತಿ ಲೆಂತಿ ಇಲ್ಲ, ಜಾಸ್ತಿ ನನಗೇನು ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಯಾವುದು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ ನಂಗೆ ಅಷ್ಟಾಗಿ. ಯಾಕೋ ಸ್ವಲ್ಪ ಹಂಗೆ ಮನ್ಸಿಗೆ ಬೇಜಾರು. ಒಂದು ಕ್ಷಣ ನಾವು ಖುಷಿಯಾಗಿದ್ದು ಒಂದು ಕ್ಷಣ ಭಗವಂತಿಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಲ್ವ, ನಮಗೆ ಆ ದೇವರೇ ಕಲ್ಲಾಕೋದಕ್ಕೆ ಮುಂದಾಗಿರ್ತಾನೆ. ಹಂಗಾಗಿ ನಮ್ಗೆ ಎಲ್ಲ ಕಡೆಗೂ ತೊಂದರೆ ಇರುತ್ತೆ, ಇಲ್ಲಾಂದರೆ ಎಲ್ಲ ಒಳ್ಳೇದಾಗಬೇಕಾಗಿತ್ತು. ಭಗವಂತ ಇದ್ದಾನೆ ಇಲ್ಲ ಸೆಕೆಂಡರಿ, ಕಣ್ಣಿಗೆ ಕಾಣೋಂಥವ್ರು ದೇವ್ರ ಸಮಾನವಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಯಾರು ಕಾಲಿಟ್ಟಿರ್ತಾರೋ ಅವರಿಗೆ ಅದು ಅರಸಿತಿತ್ತು ಅಂದರೆ ನಮ್ಗೆ ಇದೆಲ್ಲ ಬರ್ತಾನೆ ಇರಲಿಲ್ಲ. ಅದು ಯಾವ್ದು ಶನಿ ಬಿಟ್ಟಂಗೂ ಅಲ್ಲ, ಒಂದು ಕಡೆ ಪರಿಹಾರ ಕೊಟ್ಟಂಗಲ್ಲ ಬಿಟ್ಟಂಗಲ್ಲ, ನಮಗೆಲ್ಲ ಸುತ್ತಗತಿ ಎಲ್ಲ. ಆ ದರಿದ್ರನ ಯಾವತ್ತೂ ಕೊಳ್ಳಿ ಕಟ್ಕೊಂಡು ಅವತ್ತಿದೆ ನಮಗೆ ಸುತ್ತಗತಿನೇ, ಇದಕ್ಕೆ ಮುಕ್ತಿ ಅನ್ನೋದೇ ಇಲ್ಲ ಅಂತ ಕಟ್ಕೋಬೇಕಾದ್ರೆ ನೋಡಿ ಮಾಡಿ ಕಟ್ಕೋಬೇಕು ಅಂತ. ಕೈಲಾಗ್ದವನ್ನೆಲ್ಲ ಕಟ್ಕೊಂಬಿಟ್ರೆ ಸಾಕಾಗದೆ, ಕೈಲಾಗ್ದವನ್ನೆಲ್ಲ ಕಟ್ಕೊಂಬಿಟ್ರೆ ತಪ್ಪಂಪಾಡಾಗೋಗ್ಬಿಡುತ್ತೆ. ಅದೊಂದು ಮೈಂಡಲ್ಲಿ ಇಟ್ಕೊಳ್ರಿ ಯಾರೆಲ್ಲ ಮದುವೆ ಆಗೋದಕ್ಕಿಂತ ಮುಂಚೆ ಹೆಣ್ಮಕ್ಳು, ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ friends. Take care, bye, love you all.